My name is Riya. I am studying in first standard B section in Podar School. Let's start it. Let's start it yoga. Let's start. Okay. ಇವಾಗ ನಾವು ಮಾಡೋಣ ಬೇಗ. ನನಗೆ ಇಂಗ್ಲೀಷು ಗೊತ್ತು, ಕನ್ನಡನೂ ಗೊತ್ತು. ಹಿಂಗೆ ಐದು ನಿಮಿಷದಲ್ಲಿ ಇಟ್ಕೊಳ್ಳಿ. ಬೆಂಡ್ ಮಾಡಿ, ಹಿಂಗೆ ಸ್ವಲ್ಪ ಬೆಂಡಾಗಿ. ಆಯ್ತಲ್ವಾ? ನೆಕ್ಸ್ಟು ಲೆಫ್ಟ್ ಹ್ಯಾಂಡ್ ಇಟ್ಕೊಳ್ಳಿ. ಎಷ್ಟಾಗುತ್ತೆ ಅಷ್ಟು ಇಟ್ಕೊಳ್ಳಿ. ನೆಕ್ಸ್ಟ್ ಈ ಕಡೆ ತಂದ್ಬಿಟ್ಟು ಈ ಕಡೆ ಬೆಂಡಾಗಿ.
ಆಯ್ತಲ್ವಾ? ಬಿಡಿ ಕೈನ. ಆಮೇಲೆ ಹಿಂಗೆ ಮಾಡಿ ಮಾಡಿ, ಆಮೇಲೆ ಹಿಂಗೆ ಮಾಡಿ, ಆಮೇಲೆ ಹಿಂಗೆ ಮಾಡಿ, ಆಮೇಲೆ ಹಿಂಗೆ ಮಾಡಿ, ಆಮೇಲೆ ಹಿಂಗೆ ಮಲಗಿ. ಆಯ್ತಲ್ವಾ? ನೆಕ್ಸ್ಟು ಇವಾಗ ನಾವು ಮಾಡ್ತಾ ಇರೋದು ಏನು ಹೇಳಿ? ಯೋಗಗಳನ್ನ. ಫಸ್ಟು ಇವಾಗ ಪ್ರೇಯರ್ ಹೇಳ್ಕೊಳ್ಳಿ. ಇವಾಗ ಪ್ರೇಯರ್ ಹೇಳ್ಕೊಳ್ಳಿ. ಮಧ್ಯದಲ್ಲಿ ಸ್ವಲ್ಪ ಪ್ರೇಯರ್ ಹೇಳ್ಕೋಬೇಕು. ಏಕದಂತಾಯ ವಕ್ರತುಂಡಾಯ ಗೌರಿ ಶ್ರೀ ಗಣಯಾದ ಧೀಮಹಿ ಗಣೇಶಾಯ ಬಾಳಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರಿ ಶ್ರೀ ಗಣಯಾದ ಧೀಮಹಿ ಗಜೇಶಾನಾನ ಬಾಳತಂತಾನ ಧೀಮಹಿ ನಾನದಿ. ಆಯ್ತಲ್ವಾ? ಎದ್ದಾಳಿ, ನಿಧಾನಕ್ಕೆ ಎದ್ದಾಳಿ. ಒಂದೊಂದು ಹೆಜ್ಜೆ ಕಾಲಿ ಇಟ್ರ ಇನ್ನೊಂದು ಹೆಜ್ಜೆ ಸ್ಟ್ರೈಟಾಗಿ ಹೋಗಬೇಕು. ಇನ್ನೊಂದು ಹೆಜ್ಜೆ ಇಡಿ, ಆಮೇಲೆ ಇನ್ನೊಂದು ಮುಂದೆ ಮುಂದೆನೇ ಇನ್ನೊಂದು ಹೆಜ್ಜೆ ಇಡಿ, ಇನ್ನೊಂದು ಹೆಜ್ಜೆ ಇಡಿ, ಮತ್ತು ಹಂಗೆ ಟರ್ನ್ ಬ್ಯಾಕಾಗಿ ಮತ್ತೆ ಇನ್ನೊಂದು ಹೆಜ್ಜೆ ಇಡಿ, ಆಮೇಲೆ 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 ಟರ್ನ್ ಬ್ಯಾಕ್ ಆಗ್ಬಿಟ್ಟು ಕೂರಿ ಸ್ವಲ್ಪ ಹೊತ್ತು. ನೀವು ಹಿಂದೆ ತಿರುಗಿ ನಡೀರಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಹಿಂಗೆ ಸುಮಾರು ನಡೀರಿ. ಒಂದು ಕಾಲು ಇಟ್ಕೊಳ್ಳಿ, ಇನ್ನೊಂದು ಕಾಲು ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ. ನನಗಾಗ್ತಿಲ್ಲ, ಅದಕ್ಕೆ ತೋರಿಸ್ತಿಲ್ಲ. ಒಂದು ಕಾಲು ಇಟ್ಕೊಂಡಿದ್ದೀನಿ, ಮುಂದೆ ಬಗ್ಸಿ, ಆಮೇಲೆ ಇನ್ನೊಂದು ಕಾಲು ಇಟ್ಕೊಳ್ಳಿ, ಮುಂದೆ ಬಗ್ಸಿ. ಹಾಂ, ಹಂಗೆ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಹಿಂಗೆ. ಆಮೇಲೆ ಎರಡು ಕಾಲು ಇಟ್ಕೊಳ್ಳಿ, ಕಣ್ಮುಚ್ಚಿ ನಿದ್ದೆ ಎಲ್ಲ ಮಾಡಬೇಡಿ, ಯೋಗ ಬಂದ್ಬಿಡುತ್ತೆ, ಸ್ಟಾರ್ಟ್ ಆಗಿ ಆಫ್ ಆಗ್ಬಿಡುತ್ತೆ. ಸ್ಲೋಲಾಗಿ ಎದ್ದೇಳಿ. ಈಗ ದಿನ ಯೋಗ ಪ್ರಾಕ್ಟೀಸ್ ಮಾಡಿ. ಧನ್ಯವಾದ ಎಲ್ಲರಿಗೂ, ಧನ್ಯವಾದ.